ಶಿಡ್ಲಘಟ್ಟ ತಾಲೂಕಿನಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಹೊಸ ಕಮಿಟಿ ಆಯ್ಕೆ. ಶಿಡ್ಲಘಟ್ಟ ತಾಲೂಕಿನ ಒಕ್ಕಲಿಗ ಸಮುದಾಯದ ಪ್ರಮುಖರು ಶಿಡ್ಲಘಟ್ಟ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಸಭೆ ಸೇರಿ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಶಿಡ್ಲಘಟ್ಟ ತಾಲೂಕು ಹೊಸ ಕಮಿಟಿಯನ್ನು ಆಯ್ಕೆ ಮಾಡಿದ್ದಾರೆ. ಮೂರು ವರ್ಷಗಳ ಹಿಂದೆ ಸ್ಥಾಪನೆಯಾದ ಈ ಸಂಘಟನೆ ನಿರೀಕ್ಷೆಯಂತೆ ಕಾರ್ಯನಿರ್ವಹಿಸದ ಹಿನ್ನೆಲೆಯಲ್ಲಿ ಹಳೆಯ ಕಮಿಟಿಯನ್ನು ರದ್ದುಗೊಳಿಸಿ ಶಕ್ತಿ ತುಂಬಿದ ಹೊಸ ತಂಡವನ್ನು ನೇಮಕ ಮಾಡಲಾಯಿತು. ಸಭೆಯಲ್ಲಿ ಒಕ್ಕೂಟದ ರಾಜ್ಯಾಧ್ಯಕ್ಷ ನೆಲಮಂಗಲ ಮಧುಸೂದನ್, ಕಾರ್ಯಾಧ್ಯಕ್ಷ ಕೆಂಪಣ್ಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಿಆರ್ ಲಕ್ಷ್ಮಣ್, ಖಜಾಂಚಿ ಮಡಿಕೇರಿ ಪೊನ್ನಪ್ಪ ಹಾಗೂ ಸಹ ಕಾರ್ಯದರ್ಶಿ ವೆಂಕಟೇಶ್ ಎಚ್ ವಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದು, ಇವರ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಹೊಸ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಶಿಡ್ಲಘಟ್ಟ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಶೆಟ್ಟಹಳ್ಳಿ ದೇವಕೃಷ್ಣಪ್ಪ ಅವರು ತಾಲೂಕು ಅಧ್ಯಕ್ಷರಾಗಿ, ಭಕ್ತರಳ್ಳಿ ಕೋಟೆ ಚನ್ನೇಗೌಡ ಗೌರವ ಅಧ್ಯಕ್ಷರಾಗಿ, ದೊಣ್ಣಹಳ್ಳಿ ರಮೇಶ್ ಉಪಾಧ್ಯಕ್ಷರಾಗಿ, ಎಸ್ಎಂ ರವಿಪ್ರಕಾಶ್ ಪ್ರಧಾನ ಕಾರ್ಯದರ್ಶಿಯಾಗಿ, ದೇವೇನಹಳ್ಳಿ ನಂಜೇಗೌಡ ಕಾರ್ಯದರ್ಶಿಯಾಗಿ, ದೊಣ್ಣಹಳ್ಳಿ ಕಿಶೋರ್ ಕುಮಾರ್ ಖಜಾಂಚಿಯಾಗಿ, ಜಯಂತಿಗ್ರಾಮ ಬೈರೇಗೌಡ, ಚೌಡಸಂದ್ರ ಶ್ರೀನಿವಾಸ್ ಮತ್ತು ಲೋಕೇಶ್ ಸಹ ಕಾರ್ಯದರ್ಶಿಗಳಾಗಿ ಆಯ್ಕೆಯಾದರು. ಇನ್ನು ನಿರ್ದೇಶಕರಾಗಿ ಬಿಕೆ ಮುನಿಕೆಂಪಣ್ಣ, ಚೌಡಸಂದ್ರ ಶ್ರೀಧರ್, ಶೆಟ್ಟಹಳ್ಳಿ ಮುನಿರಾಜು ಹಾಗೂ ನಾಗರಾಜ್ ನೇಮಕಗೊಂಡರು. ರಾಜ್ಯಾಧ್ಯಕ್ಷ ಮಧುಸೂದನ್ ಮಾತನಾಡಿ, ಒಕ್ಕಲಿಗ ಸಮುದಾಯ ಇಂದು ಸಂಘಟಿತರಾಗಿ ಹೋರಾಟ ಮಾಡುವ ಅಗತ್ಯವಿದೆ. ಹೊಸ ಕಮಿಟಿ ಸದೃಢವಾಗಿ ಕಾರ್ಯನಿರ್ವಹಿಸಿ ಸಮುದಾಯದ ಹಕ್ಕು, ಕಲ್ಯಾಣ ಹಾಗೂ ಒಗ್ಗಟ್ಟು ಕಾಪಾಡಬೇಕು ಎಂದು ಹೇಳಿದ ಅವರು, ಈ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಹೊಸ ಕಮಿಟಿಯನ್ನು ರಚಿಸಲಾಗಿದೆ ಎಂದರು. ಇನ್ನು ನೂತನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾದ ಶೆಟ್ಟಹಳ್ಳಿ ದೇವಕೃಷ್ಣಪ್ಪ ಅವರು ಮಾತನಾಡಿ, ತಾಲೂಕಿನ ಎಲ್ಲ ಹಳ್ಳಿಗಳಲ್ಲೂ ಸಮಿತಿಯನ್ನು ಬಲಪಡಿಸಲಾಗುವುದು. ಹೆಚ್ಚಿನ ಸದಸ್ಯರನ್ನು ಸೇರಿಸಿ ಸಮುದಾಯದ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವಲ್ಲಿ ಸಂಘಟನೆ ಮುಂಚೂಣಿಯಲ್ಲಿರಲಿದೆ. ಜಾತ್ಯತೀತವಾಗಿ ಕೆಲಸ ಮಾಡುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಸ್ ಎಂ ರವಿಪ್ರಕಾಶ್ ಮಾತನಾಡಿ, ನೂತನ ತಂಡ ಗ್ರಾಮ ಮಟ್ಟದ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರುವತ್ತ ಗಮನ ಹರಿಸುತ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಉದ್ಯೋಗಾವಕಾಶ, ಹಕ್ಕುಗಳ ರಕ್ಷಣೆ ಮೊದಲಾದ ವಿಷಯಗಳಿಗೆ ವಿಶೇಷ ಒತ್ತು ನೀಡಲಾಗುವುದು ಎಂದರು. ಇನ್ನು ಸಭೆಯ ಅಂತಿಮ ಘಟ್ಟದಲ್ಲಿ ಎಲ್ಲ ಹೊಸ ಪದಾಧಿಕಾರಿಗಳು ಸಂಘಟನೆಯ ಯಶಸ್ಸಿಗೆ ಸಂಪೂರ್ಣ ಬದ್ಧರಾಗಿರುವುದಾಗಿ ಘೋಷಿಸಿದರು.
ನನ್ನ ಆತ್ಮೀಯ ಸನ್ಮಿತ್ರರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ, ಇಂದಿನ ಈ ಸಭೆಗೆ ನೀವೆಲ್ಲರೂ ಆಗಮಿಸಿರೋದಕ್ಕೆ ತುಂಬ ಸಂತೋಷ ಆಗ್ತಿದೆ. ಈ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ರಾಜ್ಯಾಧ್ಯಕ್ಷನಾಗಿ ನನ್ನ ಒಕ್ಕಲಿಗ ಜನಾಂಗದ ನೂರ ಹದಿನೈದು ಪಂಗಡಗಳು ಒಂದೇ ಒಕ್ಕಲಿಗ ಎಂದೇ ಬಿಂಬಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಹಾಗೂ ನನ್ನ ಆರಾಧ್ಯ ದೈವ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಹಾಗೂ ನನ್ನ ಆರಾಧ್ಯ ದೈವ ಶ್ರೀ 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 ಡಾಕ್ಟರ್ ನಂಜಾವಧೂತ ಸ್ವಾಮಿಗಳು ಹಾಗೂ ಶ್ರೀ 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 ಚಂದ್ರಶೇಖರನ ಸ್ವಾಮಿಗಳು, ನಿಶ್ಚಲಾನಂದ ಸ್ವಾಮಿಗಳು ಎಲ್ಲ ಸೇರಿ ಎಲ್ಲ ಮಾಧ್ಯಮದವರಿಗೆ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಡಬೇಕು ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ಕೈ ಮುಗಿದು ಬೇಡ್ಕೊತಾ ಇದ್ದೀನಿ. ಆಯ್ಕೆಗೆ ನಮ್ಮನ್ನೆಲ್ಲ ಸ್ವಾಗತಿಸಿದ್ದಕ್ಕೆ ಅವರಿಗೂ ಹೃತ್ಪೂರ್ವಕ ವಂದನೆಗಳು.
ತಾಲೂಕು ಅಧ್ಯಕ್ಷರಾಗಿ ದೇವಕೃಷ್ಣಪ್ಪ ಶೆಟ್ಟಿಹಳ್ಳಿ ಅವರನ್ನು ನೇಮಿಸಲಾಗಿದೆ. ಗೌರವಾಧ್ಯಕ್ಷರಾಗಿ ಕೋಟೆ ಚೆನ್ನೇಗೌಡ ಭಕ್ತರಹಳ್ಳಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಪ್ರಧಾನ ಕಾರ್ಯದರ್ಶಿ ಎನ್ ಎಂ ರವಿಪ್ರಕಾಶ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಉಪಾಧ್ಯಕ್ಷರು ರಮೇಶ್ ದೊಡ್ಡಹಳ್ಳಿ ದೊಣ್ಣಹಳ್ಳಿ ಅವರನ್ನು ಮಾಡೋಕ್ಕಾಗಿದೆ. ಕಾರ್ಯದರ್ಶಿ ನಂಜೇಗೌಡ ದೇವನಹಳ್ಳಿ
ದೇವೇನ
ದೇವನಹಳ್ಳಿ ಖಜಾಂಚಿ ಕಿಶೋರ್ ಕುಮಾರ್ ದೊಣ್ಣೇನಹಳ್ಳಿ, ಸಹಕಾರ್ಯದರ್ಶಿಗಳು ದೇವರಾಜು ಅಂಕನತಟ್ಟೆ, ಕೇಶವ ಶೆಟ್ಟಿ ಶೆಟ್ಟಿಹಳ್ಳಿ, ಶ್ರೀನಿವಾಸ್ ಶಿಡ್ಲಘಟ್ಟ. ಸಂಘಟನೆ ಕಾರ್ಯದರ್ಶಿಗಳು ಬೈರೇಗೌಡ ಜೈ ಶ್ರೀನಿವಾಸ್ ಚೌಡಸಂದ್ರ, ಲೋಕೇಶ್ ಹುಣಸೇನಹಳ್ಳಿ, ನಿರ್ದೇಶಕರು ಬಿ ಕೆ ಮುನಿಕೆಂಪಣ್ಣನವರು, ಹಿರಿಯರು ಶ್ರೀ ಶ್ರೀಧರ್ ಚೌಡಸಂದ್ರ, ನಾಗರಾಜು ಕುಂಟ್ಲು, ಮುನಿರಾಜು ಶೆಟ್ಟಿಹಳ್ಳಿ ಇವರು ನೇಮಿಸಲಾಗಿದೆ.
ಬೈರೇಗೌಡ, ಶ್ರೀನಿವಾಸ್ ಚೌಡಸಂದ್ರ, ಲೋಕೇಶ್ ಶ್ರೀಧರ್ ಚೌಡಸಂದ್ರ, ನಾಗರಾಜ್ ಮುನ್ರಾಜ್ ಮುನ್ ಶೆಟ್ಟರ್
ಇವರ ಕಾರ್ಯಕ್ಷಮತೆ ಇನ್ನು ಮುಂದೆ ನಡೆಯಲಿಕ್ಕೆ ನಮ್ಮ ರಾಜ್ಯ ಒಕ್ಕೂಟದಿಂದ ಅವರಿಗೆ ಅನುಮತಿಯನ್ನು ಕೊಡ್ತಾ ಇದ್ದೇವೆ.
ಆಗಿ ಆಯ್ಕೆ ಮಾಡಿರೋದಕ್ಕೆ ನಿಮಗೆಲ್ಲರಿಗೂ ನನ್ನ ಆತ್ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಅದರಲ್ಲಿ ಈ ಈ ಸಭೆಯಲ್ಲಿ, ಈ ವೇದಿಕೆಯಲ್ಲಿ ಒಂದೇ ಒಂದು ಮೆಸೇಜ್ ಫಾರ್ವರ್ಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದು ಯಾವುದಂದರೆ, ನಾನು ಜಾತ್ಯತೀತವಾಗಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಒಂದು ವಿಚಾರ ಬಂದಾಗ, ಈ ನಮ್ಮ ಕುಲಬಾಂಧವರಲ್ಲಿ ವಿಚಾರ ಬಂದಾಗ ಅವರಿಗೆ ಆರ್ಥಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ಎಲ್ಲ ಸಹಾಯ ಮಾಡೋಕ್ಕೆ ಆ ಮುಂಚೂಣಿಯಲ್ಲಿ ನಾನು ಕೆಲಸ ಮಾಡೋಕ್ಕೆ ನಾನು ಬದ್ಧನಾಗಿರ್ತೇನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಅಖಿಲ ಒಕ್ಕೂಟ ಕ ಅಖಿಲ ಒಕ್ಕೂಟ ಕರ್ನಾಟಕ ಒಕ್ಕಲಿಗರ ಕಮಿಟಿಯಿಂದ ಇವತ್ತು ಶಿಡ್ಲಘಟ್ಟ ತಾಲೂಕು ಪ್ರವಾಸಿ ಮಂದಿರದಲ್ಲಿ ಒಂದು ಸಭೆ ಸೇರಿ, ಈಗಾಗಲೇ ಮೂರು ವರ್ಷಗಳ ಹಿಂದೆ ನಾವು ಒಂದು ಸಮಿತಿಯನ್ನು ರಚನೆ ಮಾಡಿದ್ವಿ. ಆದರೆ ಆ ಸಮಿ ಸಮಿತಿ ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ ಅಂತೇಳಿ ಆ ಸಮಿತಿಯನ್ನು ರದ್ದು ಮಾಡಿ ಹೊಸದಾಗಿ ಪುನರಚನೆ ಮಾಡಿ ಮುಂದಿನ ದಿನಗಳಲ್ಲಿ ಏನೇ ರೈತರ ಒಕ್ಕಲಿಗರ ಕುಟುಂಬಗಳಿಗೆ ಆಗಲಿ ಒಕ್ಕಲಿಗರ ಜಾತಿಗೆ ಅಲ್ಲೇ ಸಮಸ್ಯೆ ಬಂದರೂ ಕೂಡ ಅಖಿಲ ಒಕ್ಕೂಟ ಒಕ್ಕಲಿಗರ ಸಂಘ ನಿಂತ್ಕೊಂತದೆ ಅನ್ನೋ ಒಂದು ಧೈರ್ಯ ಮಾಡಿ ಇವತ್ತು ರಾಜ್ಯ ಸಮಿತಿ ಪದಾಧಿಕಾರಿಗಳು ರಾಜ್ಯಾಧ್ಯಕ್ಷರಾದ ಮಧುಸೂದನ್ನು ಹಾಗೂ ಪೊನ್ನಪ್ಪ ಕಾರ್ಯಾಧ್ಯಕ್ಷರು, ಆಮೇಲೆ ಖಜಾಂಚಿ ಪೊನ್ನಪ್ಪನವರು, ಸಣ್ಣ ಕೆಂಪಣ್ಣನವರು, ಆಮೇಲೆ ಲಕ್ಷ್ಮಣ್ಣವರು, ವೆಂಕಟೇಶ್ ಅವರು ರಾಜ್ಯ ಪದಾಧಿಕಾರಿಗಳು ಬಂದು ಇಲ್ಲಿ ಪ್ರವಾಸಿ ಮಂದಿರದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ರೈತ ಒಕ್ಕಲಿಗ ಕುಲ ಬಾಂಧವರು ಸೇರಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ, ಪುನರ್ರಚನೆಯನ್ನು. ಏನು ಇವತ್ತು ಮುಂದಿನ ದಿನಗಳಲ್ಲಿ ರೈತರಿಗೆ ಒಕ್ಕಲಿಗರ ಕುಟುಂಬದವ್ರಿಗೆ ಎಲ್ಲೇ ಸಮಸ್ಯೆ ಬರಲಿ, ಯಾವುದೇ ಸಮಸ್ಯೆ ಬಂದರೂ ಕೂಡ ನಾವು ಧೈರ್ಯವಾಗಿ ಇರ್ತೀವಿ ರಾಜ್ಯ ಮಟ್ಟದಿಂದ. ನೀವು ಕೂಡ ಒಗ್ಗಟ್ಟಾಗಿ ಎಲ್ಲೇ ಸಮಸ್ಯೆ ಬಂದರೂ ತಾಲೂಕು ಸಮಿತಿ ಪದಾಧಿಕಾರಿಗಳು ಕೆಲಸ ಮಾಡಬೇಕು ಅಂತೇಳಿ ಇವತ್ತು ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ಸಮಿತಿಯಲ್ಲಿ ನಾವು ಇಪ್ಪತ್ತು ಜನ ಸಮಿತಿ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಸಮಸ್ಯೆ ಬಂದರೂ ಕೂಡ ಒಗ್ಗಟ್ಟಾಗಿರ್ತೀವಿ. ಆಮೇಲೆ ಏನು ಇವತ್ತು ಮುಂದಿನ ಕೆಂಪೇಗೌಡ ಜಯಂತಿ ಕೂಡ ನಾವು ಒಗ್ಗಟ್ಟಾಗಿ ಸೇರಿ ಕೆಲಸ ಮಾಡ್ತೀವಿ ಅಂತೇಳಿ ಈ ಮೂಲಕ ರಾ- ತಾಲೂಕಿನ ಜನತೆಗೆ ಮಾಹಿತಿ ಕೊಡ್ತಾ ಇದ್ದೀವಿ.